ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟಿ ಗೌತಮಿ ಜಾಧವ್ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಸತ್ಯ ಸೀರಿಯಲ್ ಮೂಲಕ ಕನ್ನಡಿಗರಿಗೆ ತೀರಾ ಪರಿಚಯವಾದ ಮುಖ. ಸತ್ಯ ಸೀರಿಯಲ್ನಲ್ಲಿನ ರಫ್ ಆ್ಯಂಡ್ ಟಫ್ ಗೆಟಪ್ಪನ್ನು ಟಿವಿ ವೀಕ್ಷಕರು ತುಂಬಾ ಇಷ್ಟಪಟ್ಟಿದ್ರು. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇದ್ದ ಈ ಸೀರಿಯಲ್ ಒಂದೊಳ್ಳೆ ಸಕ್ಸಸ್ ಕಂಡಿತ್ತು. ಈ ಧಾರಾವಾಹಿಯಿಂದಾಗಿಯೇ ನಟಿ ಗೌತಮಿಗೆ ಒಂದೊಳ್ಳೆ ಮಾರ್ಕೆಟ್ ಸಹ ಸಿಕ್ಕಿತ್ತು. ಗೌತಮಿ ಅಂದರೆ ಯಾರೊಬ್ಬರಿಗೂ ಗೊತ್ತಾಗದಂತಿದ್ದ ಟೈಮ್ನಲ್ಲೇ ಇದೇ ಸತ್ಯ ಸೀರಿಯಲ್ ಗೌತಮಿ ಜಾಧವ್ರನ್ನ ಕರ್ನಾಟಕದ ಜನತೆಗೆ ಪರಿಚಯ ಮಾಡಿಕೊಡ್ತು. ಬಳಿಕ ಬಿಗ್ ಬಾಸ್ಗೆ ಬಂದ ಮೇಲೆ ಇವರ ಪ್ರತಿಯೊಂದು ಹಿನ್ನೆಲೆಯೂ ಗೊತ್ತಾಗೋಯ್ತು. ಗಂಡ ಯಾರು, ಇವರ ಹಿನ್ನೆಲೆ ಏನು, ಮಾವ ಏನ್ ಮಾಡ್ತಿದ್ದಾರೆ, ಹೀಗೆ ಗೌತಮಿಯವರ ಹತ್ತಾರು ಹಿನ್ನೆಲೆಯನ್ನ ಕೆದಕಿ ಮಾಹಿತಿ ಕಲೆ ಹಾಕಿದ್ರು. ಬಿಗ್ ಬಾಸ್ ಮುಗಿದು 2 ತಿಂಗಳೇ ಆಗೋಯ್ತು. ಈಗ ಒಂದಿಷ್ಟು ವಿಷಯ ಹರಿದಾಡೋದಕ್ಕೆ ಶುರುವಾಗಿದೆ. ಅದು ಕೂಡ ನಟಿ ಗೌತಮಿಯವರ ಹಾಟ್ ಹಾಟ್ ವಿಡಿಯೋಗಳು. ಯಾವುದೋ ಕಾಲದಲ್ಲಿ ಸಿನಿಮಾದಲ್ಲಿ ನಟಿಸಿದ್ದ ವಿಡಿಯೋಗಳನ್ನೇ ಇಟ್ಕೊಂಡು ಇದು ಪಾಸಿಟಿವ್ ಗೌತಮಿ, ನನ್ನ ಸೊಂಟವನ್ನ ಯಾರಾದರೂ ಟಚ್ ಮಾಡಿದ್ರೆ ನನಗಾಗಲ್ಲ, ನನ್ನ ಮೈಯನ್ನ ಯಾರೂ ಟಚ್ ಮಾಡಬಾರ್ದು ಅಂದಿದ್ದ ಇದೇ ಗೌತಮಿ ಇಲ್ಲಿ ಹೇಗೆ ಕಾಣಿಸ್ಕೊಳ್ತಿದ್ದಾರೆ ನೋಡಿ ಅಂತ ವೈರಲ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇದೇ ಕಾರಣಕ್ಕೆ ನಾವು ಮೊದಲಿನಿಂದಲೂ ಈ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಯೂಸ್ಫುಲ್ಲು ಅಷ್ಟೇ ಡೇಂಜರಸ್ ಅಂತ ಹೇಳ್ಕೊಂಡು ಬರ್ತಿರೋದು. ಇಲ್ಲಿ ಕಂಡೋರ್ ಮನೆ ಹೆಣ್ಮಕ್ಳ ಜೀವನದಲ್ಲಿ ಆಟ ಆಡೋರೇ ಜಾಸ್ತಿ. ತಮ್ಮ ವ್ಯೂಸ್ ಲೈಕ್ಗೋಸ್ಕರ ಏನು ಬೇಕಾದರೂ ಮಾಡ್ತಾರೆ, ಏನು ವಿಡಿಯೋ ಬೇಕಾದರೂ ಹಾಕಿ ಇಲ್ಲ ಸಲ್ಲದ ಹ್ಯಾಶ್ ಟ್ಯಾಗ್ ಹಾಕ್ತಾರೆ. ಈಗ ಗೌತಮಿ ವಿಷಯದಲ್ಲೂ ಇದೇ ಆಗ್ತಿರೋದು. ಗೌತಮಿಯವರ ರೊಮ್ಯಾಂಟಿಕ್ ವಿಡಿಯೋ ವೈರಲ್ ಅಂತ ಸಿನಿಮಾ ಕ್ಲಿಪ್ಪಿಂಗ್ನ ಹಾಟ್ ಫೋಟೋಗಳನ್ನು ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತಿದ್ದಾರೆ. ನಿಜಕ್ಕೂ ಯಾವುದೋ ವಿಡಿಯೋ ಲೀಕ್ ಆಯ್ತಾ? ಗೌತಮಿ ಬಾಳಲ್ಲಿ ಏನಾದರೂ ಎಡವಟ್ಟಾಯ್ತಾ? ಇದೇನಿದು, ಗೌತಮಿ ಜೊತೆ ಯಾವುದೋ ವ್ಯಕ್ತಿ ಹೀಗೆಲ್ಲ ಇದಾನೆ ಅಂತ ಓಪನ್ ಮಾಡಿದ್ರೆ ಅಲ್ಲಿರೋದೇ ಬೇರೆ. ಗೌತಮಿ ಜಾಧವ್ ಅವರು ಆ ಸಿನಿಮಾ ಮಾಡಿದ್ರು, ಈ ಸಿನಿಮಾ ಮಾಡಿದ್ರು ಅನ್ನೋ ಕಥೆ ಪುರಾಣ. ಕೊನೆಯಲ್ಲಿ ಯಾವುದೋ ಯೂಟ್ಯೂಬ್ ಲಿಂಕ್ ಹಾಕಿ ಇದು ಈ ಸಿನಿಮಾದ ಹಾಟ್ ದೃಶ್ಯ ಅನ್ನೋ ಎಂಡಿಂಗ್ ಲೈನ್ ಇರುತ್ತೆ. ಇವರ ಕಥೆಯಲ್ಲಿ ತಲೆಯೂ ಇರಲ್ಲ, ಬುಡವೂ ಇರಲ್ಲ. ಆದರೆ ಇವ್ರು ಹಾಕೋ ತಮ್ನೇಲ್ಗಳು ಎಂಥವರನ್ನು ಒಂದು ಕ್ಷಣ ತಬ್ಬಿಬ್ಬು ಮಾಡಿಬಿಡುತ್ತೆ. ಇದು ಗೌತಮಿ ವಿಷಯಕ್ಕೆ ಮಾತ್ರ ಅಂತ ಹೇಳ್ತಾ ಇಲ್ಲ, ಇಂಥ ಅದೆಷ್ಟೋ ಸ್ಟೋರಿಗಳು ನಿತ್ಯವೂ ಹರಿದಾಡುತ್ತೆ. ಹೆಚ್ಚಾಗಿ ನಟಿಯರು ಹಾಗೂ ಹೆಣ್ಮಕ್ಳ ಬಗ್ಗೆಯೇ ಇರುತ್ತೆ. ಆತ್ಮೀಯರೇ, ಅದೇನೋ ಗೊತ್ತಿಲ್ಲ, ಬಿಗ್ ಬಾಸ್ಗೆ ಹೋದ ದಿನದಿಂದಲೂ ನಟಿ ಗೌತಮಿಯವರನ್ನ ಒಂದು ವರ್ಗದ ಜನ ಟಾರ್ಗೆಟ್ ಮಾಡಿದ್ದೇ ಜಾಸ್ತಿ.
ಪಾಸಿಟಿವ್ ಪಾಸಿಟಿವ್ ಅಂತಿದ್ದನ್ನೇ ಟಾರ್ಗೆಟ್ ಮಾಡಿಕೊಂಡು ಇವರ ಬಗ್ಗೆ ನೆಗೆಟಿವ್ ಸುದ್ದಿ ಹಾಕ್ತಾ ಇದ್ರು. ಇವಳು ಹಾಗೆ ಅವಳು ಹಾಗೆ ಅಂತ ಬಿಗ್ ಬಾಸ್ನಲ್ಲಿ ಇದ್ದಷ್ಟು ದಿನವೂ ನೆಗೆಟಿವ್ ಕಮೆಂಟ್ಗಳೇ ಬರ್ತಾ ಇದ್ವು. ನಿಜ ಹೇಳಬೇಕಂದ್ರೆ ಫಿನಾಲೆ ಹಿಂದಿನ ವಾರದವರೆಗೂ ಗೌತಮಿ ಇದ್ದಿದ್ದಕ್ಕೆ ಅದೆಷ್ಟು ಜನ ಗರಂ ಆಗಿದ್ರೋ ಒಂದು ಗೊತ್ತಿಲ್ಲ. ಬಿಗ್ ಬಾಸ್ ಮುಗಿದ ಮೇಲೂ ಕೂಡ ಒಂದಿಷ್ಟು ವಿಷಯಕ್ಕೆ ಮೇಲಿಂದ ಮೇಲೆ ಟಾರ್ಗೆಟ್ ಆದರು. ಅದರಲ್ಲಿ ಮೊದಲನೆಯದ್ದು ನಟಿ ಗೌತಮಿ ಕನ್ನಡತಿಯಲ್ಲ, ಮರಾಠಿಯವರು ಅನ್ನೋದು. ಎಲ್ಲಿಯವರಾದರೆ ಏನಂತೆ ಹೇಳಿ, ಕನ್ನಡಿಗರಾಗಿ ಕನ್ನಡದಲ್ಲಿ ಬದುಕ್ತಿದಾರಲ್ಲ, ಅದಕ್ಕಿಂತ ದೊಡ್ಡದು ಇನ್ನೇನಿದೆ? ಬಿಗ್ ಬಾಸ್ಗೆ ಬಂದು ಮೊದಲ ವಾರದಲ್ಲಿ ಹೊರ ಹೋಗಿದ್ದ ಯಮುನಾ ಅವರಿಗೆ ಗೌತಮಿ ಕಂಡ್ರೆ ಸಿಟ್ಟೋ ಕೋಪವೋ ಅಥವಾ ಇನ್ನೇನು ನಮಗಂತೂ ಒಂದು ಗೊತ್ತಿಲ್ಲ. ಈ ವಿಷಯ ಅವರವರಿಗೆ ಗೊತ್ತಿರಬೇಕು. ಆದರೆ ಗೌತಮಿ ಕನ್ನಡತಿಯಲ್ಲ, ಆಕೆ ಮರಾಠಿ ಹುಡುಗಿ. ಕನ್ನಡದಲ್ಲಿ ಇಷ್ಟು ವರ್ಷ ಇದ್ರೂ ಕನ್ನಡದ ನಾಡಗೀತೆ ಹಾಡೋದಿಕ್ಕೆ ಬರಲ್ಲ ಅಂತ ವಿವಾದದ ಬೆಂಕಿ ಹಚ್ಚಿದ್ರು. ಇದು ದೊಡ್ಡ ಸುದ್ದಿಯಾಗಿ ಹಬ್ಬಿತ್ತು. ಆತ್ಮೀಯರೇ, ನಟಿ ಗೌತಮಿ ಹುಟ್ಟಿದ್ದು 1993ರ ಆಗಸ್ಟ್ 22ರಂದು, ಅದು ಕೂಡ ಬೆಂಗಳೂರಲ್ಲೇ. ಹೀಗಾಗಿ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ, ಶಿಕ್ಷಣ ಕಂಪ್ಲೀಟ್ ಮಾಡಿದ್ದು ಕೂಡ ಬೆಂಗಳೂರಲ್ಲೇ. ಕನ್ನಡವನ್ನೇ ಓದೋದಕ್ಕೆ ಬರಲ್ಲ, ನಾಡಗೀತೆ ಹಾಡೋದಕ್ಕೆ ಬರಲ್ಲ ಅಂದವರಿಗೆ ಗೌತಮಿ ಮಾತಲ್ಲೇ ತಿರುಗೇಟ್ ಕೊಟ್ಟಿದ್ರು. ನಾನು 10ನೇ ತರಗತಿವರೆಗೆ ಕನ್ನಡ ಮೀಡಿಯಂನಲ್ಲೇ ಓದಿದ್ದು ಅಂತ ಕನ್ನಡದ ಮೇಲಿನ ಅಭಿಮಾನವನ್ನು ಸಾರಿ ಹೇಳಿದರು. ಇಲ್ಲಿ ಒಂದು ವಿಷಯ ಅರ್ಥ ಆಗಲ್ಲ, ಯಾರು ಎಲ್ಲಿಯವರು, ಎಲ್ಲಿಂದ ಬಂದರು, ಹೇಗೆ ಬಂದರು ಅನ್ನೋದು ಮುಖ್ಯ ಅಲ್ಲ, ಈಗ ಹೇಗಿದ್ದಾರೆ, ಕನ್ನಡಕ್ಕೆ ಎಷ್ಟು ಬೆಲೆ ಕೊಡ್ತಾರೆ ಅನ್ನೋದಷ್ಟೇ ಮುಖ್ಯ. ಆತ್ಮೀಯರೇ, ಗೌತಮಿ ವಿಷಯದಲ್ಲಿ ಇನ್ನೊಂದು ವಿಷಯ ತುಂಬಾನೇ ಸುದ್ದಿ ಮಾಡ್ತು. ಅದು ಅವರ ಸಂಸಾರದ ವಿಷಯ. gothami jadav ಅವರು ಬಿಗ್ ಬಾಸ್ನಿಂದ ಹೊರ ಬರ್ತಾ ಇದ್ದಂತೆ ಅವರ ಮಾವ ಗಣೇಶ್ ಕಾಸರಗೋಡು ಒಂದು ಪೋಸ್ಟ್ ಹಾಕಿದ್ರು. ಅದು ಕೂಡ ನಟಿ ಗೌತಮಿ ತುಂಬಾನೇ ನಂಬುವಂತ ವನದುರ್ಗಿಯನ್ನ ಮೆನ್ಷನ್ ಮಾಡಿ ಪೋಸ್ಟ್ ಹಾಕಿದ್ರು. ಇದು ದೊಡ್ಡ ಸುದ್ದಿಯಾಗಿತ್ತು. ಗೌತಮಿ ಸಂಸಾರದಲ್ಲಿ ಬಿರುಗಾಳಿ ಎದ್ದಿದೆ, ಗೌತಮಿ ಅತ್ತೆ ಮಾವನ ಜೊತೆ ಚೆನ್ನಾಗಿಲ್ಲ ಅನ್ನೋ ಸುದ್ದಿ ಹರಿದಾಡಿತ್ತು. ಇದರ ಬೆನ್ನಲ್ಲೇ ಮತ್ತೊಂದು ಪೋಸ್ಟ್ ಹಾಕಿದ ಗೌತಮಿಯವರ ಮಾವ ಗಣೇಶ್ ಕಾಸರಗೋಡು ಅವರು, ನಮ್ಮ ಸಂಸಾರದಲ್ಲಿ ಬಿರುಗಾಳಿಯೂ ಅಲ್ಲ, ಸುಂಟ್ರಗಾಳಿಯೂ ಅಲ್ಲ, ಇದು ನನ್ನ ಸಂಸಾರ ಅಂತ ಒಂದು ಫೋಟೋ ಹಾಕಿದ್ರು. ಆದರೆ ಆ ಫೋಟೋದಲ್ಲಿ ತಾವು, ತಮ್ಮ ಪತ್ನಿ ಮತ್ತು ಎರಡನೇ ಮಗ ಮತ್ತು ಎರಡನೇ ಸೊಸೆ ಮಾತ್ರ ಇದ್ರು. ಎಲ್ಲೂ ಗೌತಮಿ ಇರಲಿಲ್ಲ, ಅವರ ಮೊದಲ ಮಗನೂ ಕಾಣಿಸಿರಲಿಲ್ಲ. ಹೀಗಾಗಿ ಇವರ ಸಂಸಾರದಲ್ಲಿ ಏನೋ ಸಮರ ಶುರುವಾಗಿದೆ. gothami jadav ಅತ್ತೆ ಮಾವನ ಜೊತೆ ಚೆನ್ನಾಗಿಲ್ಲ ಅಂತ ಮತ್ತೆ ಗೌತಮಿಯನ್ನೇ ಟಾರ್ಗೆಟ್ ಮಾಡಿ ಒಂದಿಷ್ಟು ಸುದ್ದಿ ಹರಿದಾಡಿದ್ವು. ಅವರ ಸಂಸಾರದಲ್ಲಿ ಏನಾಗಿದೆಯೋ ಅನ್ನೋದು ಅವರಿಗೆ ಗೊತ್ತು, ಹೊರಗಿನವರಾಗಿರೋ ನಮಗೇನು ಗೊತ್ತಿರುತ್ತೆ. ಇವತ್ತಿನವರೆಗೂ ತಮ್ಮ ಸಂಸಾರದಲ್ಲಿ ಏನಾಗಿದೆ ಅನ್ನೋದನ್ನು ಗೌತಮಿ ಅವರಾಗಲಿ ಅಥವಾ ಗಣೇಶ್ ಕಾಸರಗೋಡು ಅವರಾಗಲಿ ಎಲ್ಲೂ ಮಾತನಾಡಿಲ್ಲ. ಎರಡು ಪೋಸ್ಟ್ ಹಾಕಿದ್ದು ಬಿಟ್ಟರೆ ಈ ಬಗ್ಗೆ ಎಲ್ಲೂ ರಿಯಾಕ್ಟ್ ಮಾಡಿಲ್ಲ. ಹೀಗಿರುವಾಗ ಪದೇ ಪದೇ ಒಬ್ಬ ಹೆಣ್ಮಗಳನ್ನೇ ಟಾರ್ಗೆಟ್ ಮಾಡೋದು ಎಷ್ಟು ಸರಿ ಹೇಳಿ? ಆತ್ಮೀಯರೇ, ನಟಿ ಗೌತಮಿ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.